ಓಂ ಕ್ಲೀಂ ಕಾಳಿಕಾದೇವಿಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾರ್ತಿಕ ಮಾಸದಲ್ಲಿ ನಾವು ಹೇಗೆ ತೆಂಗಿನ ದೀಪವನ್ನು ಹಚ್ಚಿದರೆ ಒಳ್ಳೆಯದು ಅಂತ ಹೇಳ್ತೀನಿ ಕೇಳಿ. ಕಾರ್ತಿಕ ಮಾಸದಲ್ಲಿ ತೆಂಗಿನ ದೀಪವನ್ನು ನಾವು ಹಚ್ಚೋದ್ರಿಂದ ಮನೇಲಿರ್ತಕ್ಕಂಥ ದಾರಿದ್ರ್ಯ, ಹಣದ ಸಮಸ್ಯೆ, ಹಾಗೆ ತುಂಬ ವರ್ಷಗಳಿಂದ ಇರುವಂತಹ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಶಿವನಿಗೆ ಇಷ್ಟವಾಗಿರುವಂತಹ ಈ ಒಂದು ತೆಂಗಿನಕಾಯಿ ದೀಪ ಬಂದು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿರ್ತದೆ. ಈ ತೆಂಗಿನಕಾಯಿಯನ್ನು ಒಂದು ತಗೋಬೇಕು ನೀವು. ತಗೊಂಡು ನೀವು ತುಂಬ ವರ್ಷಗಳಿಂದ ಸಾಲಗಳಿರುತ್ತೆ, ಮನೆಯಲ್ಲಿ ಕಷ್ಟಗಳಿರುತ್ತೆ, ಹಾಗೆ ಎಷ್ಟೇ ದುಡಿದ್ರೂ ಮನೆಯಲ್ಲಿ ಹಣ ನಿಲ್ಲಲ್ಲ ಅನ್ನೋಂತಕ್ಕಂಥವ್ರು ನನಗೆ ಫೋನ್ ಮಾಡುವಂಥವ್ರಲ್ಲಿ ಸಾವಿರಾರು ಜನ ಹೇಳೋದೇ, ಹಣ ನಿಲ್ಲಲ್ಲ, ಕೆಲಸ ಕಾರ್ಯಗಳು ಸಿಗಲ್ಲ, ಸಂಪಾದನೆಗಳೇ ಇಲ್ಲ ಗುರುಗಳೇ, ಅದಕ್ಕೆ ಒಂದು ತಂತ್ರ ಮಾಡಿ ಅಂತ ಹೇಳಿದ್ರಿ. ಆ ತಂತ್ರವನ್ನು ಇವತ್ತು ಮಾಡ್ತಾಯಿದ್ದೀನಿ. ಕಾರ್ತಿಕ ಸೋಮವಾರದಾಗಿರೋದ್ರಿಂದ ಇವತ್ತು ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಬಹಳ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಖಂಡಿತ ಬಂದೇ ಬರುತ್ತೆ. ಶಿವನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಒಂದು ನೋಡಿ ಬಿಲ್ವಪತ್ರೆ ಆಗ್ಬೋದು, ಅಥವಾ ಈ ಬಿಲ್ವಪತ್ರೆ ಅಥವಾ ಶಂಖಪುಷ್ಪ. ಈ ಶಂಖಪುಷ್ಪದಿಂದ ಶಿವನಿಗೆ ಹಾಗೂ ಮಹಾಲಕ್ಷ್ಮಿಗೆ ತುಂಬ ಒಂದು ಹೂವು. ಹಾಗೆ ನೋಡಿ ತೆಂಗಿನಕಾಯಿನಲ್ಲಿ ನೀವು, ನಾನು ಈಗ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಈ ಒಂದು ತಂತ್ರವನ್ನು ನೀವು ನೋಡ್ಕೊಳ್ಳಿ, ಖಂಡಿತವಾಗೂ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಅದಕ್ಕೆ ಏನು ಬೇಕಾಗುತ್ತೆ ಅಂದರೆ ಒಂದು ತೆಂಗಿನಕಾಯಿ ನೋಡಿ, ಈ ಥರ ಒಂದು ತೆಂಗಿನಕಾಯಿ ತೊಗೊಳ್ಳಿ. ನಾನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಮೂರು ಕಣ್ಣಿರಬೇಕು, ಮೂರು ಕಣ್ಣು ಕೂಡ ಈ ಕಾಯಿನಲ್ಲಿ ಕಾಣಬೇಕು ಅಂತ ಒಂದು ಅರ್ಧ ಕಾಯನ್ನು ತಗೊಂಡು ಶಿವನ ಒಂದು ಮೂರು ನಾಮ ಏನಿದೆ, ವಿಭೂತಿ ಆಗ್ಬೋದು ಅಥವಾ ಅಷ್ಟಗಂಧ ಆಗ್ಬೋದು, ಯಾವುದಾದ್ರೂ ಒಂದು ಎರಡರಲ್ಲಿ ಯಾವುದಾದ್ರೂ ಒಂದು ನೀವು ಈ ಒಂದು ಮೂರು ನಾಮ, ಮೂರು ಒಂದು ಶಿವನ ವಿಭೂತಿ ಥರ ಒಂದು ಬರೆದು ಒಂದು ನಾಮವನ್ನು ನೀವು ಬರೆದು ಇಲ್ಲಿ ಮೇಲೆ ಅರಿಶಿಣ ಕುಂಕುಮ ಹಾಕ್ಕೊಂಡು ನಾಲ್ಕು ಮೂಲೆ ಮಾಡ್ಕೋಬೇಕು. ನಂತರ ಇನ್ನೂ ಅರ್ಧ ಕಾಯಿ ಇರುತ್ತೆ, ಆ ಕಾಯಿ ನೋಡಿ, ಆ ಕಾಯಿನೂ ಕೂಡ ನೀವು ಅದನ್ನೇನು ಯೂಸ್ ಮಾಡೋಂಗಿಲ್ಲ. ಅದಕ್ಕೇನು ಮಾಡ್ತೀರ ಅಂದರೆ ಸ್ವಲ್ಪ ಬೆಲ್ಲ ಆಗ್ಬೋದು ಅಥವಾ ಕಲ್ಲು ಸಕ್ಕರೆ ಆಗ್ಬೋದು. ಇದನ್ನು ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಇದನ್ನು ಈಶ್ವರನ ಪಕ್ಕ ಇಡಬೇಕು. ಹಾಗೆ ಇನ್ನೂ ಏನು ಬೇಕಪ್ಪ ಅಂದರೆ ಈ ಪೂಜೆನ ಹೇಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ತಿಳ್ಕೊಳ್ಳಿ. ಈ ಒಂದು ತೆಂಗಿನಕಾಯಿನ ನೀವು ಅರ್ಧ ಭಾಗ ಕರೆಕ್ಟಾಗಿ ನೋಡಿ, ಇದು ಈ ಮೂಲೆ ಏನಿದೆ ಅದು ಸಮವಾಗಿರಬೇಕು. ದೀಪ ಹಚ್ಚೋದ್ರೆ ತೆಂಗಿನಕಾಯಿ ದೀಪದಲ್ಲಿ ಸಮವಾಗಿದ್ದರೆ ಮಾತ್ರ ಅದು ಒಂದು ಶ್ರೇಷ್ಠವಾಗಿರುತ್ತೆ. ಹಾಗೆ ಒಂದು ವೀಳ್ಯದೆಲೆ, ವೀಳ್ಯದೆಲೆಯ ಮೇಲೆ ಓಂ ಒಂದು ಒಂದು ಅಕ್ಷರವನ್ನು ಬರೆದು ಸ್ವಲ್ಪ ಅಕ್ಷತೆಯನ್ನು ನೀವು ಹಾಕೊಬೇಕಾಗುತ್ತೆ, ಅಕ್ಷತೆ ಇಟ್ಕೊಬೇಕಾಗುತ್ತೆ. ಅಷ್ಟಗಂಧ ಇದು ಅಷ್ಟಗಂಧದಲ್ಲಿ ಹಾಕೋಬೇಕಾಗುತ್ತೆ. ಹಾಗೆಯೇ ಹೀಗೆ ಮೊದಲಿಗೆ ಒಂದು ನಿಮ್ಮ ಮನೆಯಲ್ಲಿ ಹಿತ್ತಾಳೆ ಆಗ್ಬೋದು, ತಾಮ್ರವಾಗ್ಬೋದು, ಅಥವಾ ನಿಮ್ಮ ಅನುಕೂಲಕ್ಕೆ ಬೆಳ್ಳಿ ತಟ್ಟೆ ಆಗ್ಬೋದು, ಬೆಳ್ಳಿ ಒಂದು ಬಟ್ಟಲಾಗ್ಬೋದು, ಒಂದು ಇಟ್ಕೊಳ್ಳಿ. ನಾನು ಒಂದು ವಿಡಿಯೋ ಮಾಡೋಕ್ಕೋಸ್ಕರ ಈ ಒಂದು ಇದರಲ್ಲಿ ನಿಮಗೆ ತೋರಿಸ್ಕೊಡ್ಬೇಕು ಅಂತ ಈ ಒಂದು ಪ್ಲೇಟ್ನಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಯಾರು ನಿಮ್ಮ ಅನುಕೂಲ ಹೇಗಿದೆ ಅದನ್ನು ನೀವು ಮಾಡ್ಕೊಳ್ಳಿ. ಈ ಒಂದು ಪ್ಲೇಟ್ನಲ್ಲಿ ಮೊದಲು ನೀವು ವೀಳ್ಯದೆಲೆಯನ್ನು ಮತ್ತು ವೀಳ್ಯದೆಲೆ ಮೇಲೆ ಏನು ಓಂ ಅಂತ ಒಂದು ಅಕ್ಷರವನ್ನು ಬರೆದಿದ್ದೀರ, ಆ ಒಂದು ವೀಳ್ಯದೆಲೆಯಲ್ಲಿ ಮೊದಲು ಹೀಗೆ ಇಟ್ಕೊಳ್ಳಿ. ಇಟ್ಕೊಂಡ ನಂತರ ಇದರಲ್ಲಿ ಒಂದು ಅರ್ಧದಷ್ಟು ಅಕ್ಕಿಯನ್ನು ಹಾಕಬೇಕಾಗುತ್ತೆ. ನೀವು ಅನ್ನವನ್ನು ಮಾಡಿ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಅಕ್ಕಿಯನ್ನು ಹಾಕ್ಬಿಟ್ಟು ನೋಡಿ, ಈ ವೀಳ್ಯದೆಲೆಯನ್ನು ಕೆಳಗಡೆ ಹಾಕಿ ಅಕ್ಕಿಯನ್ನು ಹಾಕ್ತಾ ನಂತರ ನೀವು ಏನು ತೆಂಗಿನಕಾಯಿ ಅರ್ಧ ಭಾಗವನ್ನು ತೆಗೆದುಕೊಂಡಿರ್ತೀರ, ಮೂರು ಕಂಡಿರುವಂಥದ್ದು, ಆ ಒಂದು ತೆಂಗಿನಕಾಯಿಯನ್ನು ಈ ರೀತಿ ಇಟ್ಕೋಬೇಕಾಗತ್ತೆ. ದೀಪವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈ ದೀಪಕ್ಕೆ ನೀವು ಯಾವುದೇ ಕಾರಣ ತುಪ್ಪ ಹಾಕಬೇಕು ಅಥವಾ ತೆಂಗಿನ ಎಣ್ಣೆ ಬರುತ್ತೆ. ತೆಂಗಿನ ಎಣ್ಣೆ ಹಾಕಿದ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ಎಣ್ಣೆ ತೆಂಗಿನ ಎಣ್ಣೆ ಅಂದರೆ ಅಂಗಡಿನಲ್ಲಿ ಸಿಗುವಂಥದ್ದಲ್ಲ, ಗಾಣ ಎಲ್ಲಿ ಸಿಗುತ್ತೆ ಅಲ್ಲಿ ಸಿಗುತ್ತೆ ಒಳ್ಳೆಯ ಚೆನ್ನಾಗಿರುವಂಥ ಎಣ್ಣೆ. ಆ ಎಣ್ಣೆನ ನೀವು ಯೂಸ್ ಮಾಡಬೇಕಾಗತ್ತೆ. ಈ ಒಂದು ತಂತ್ರದಲ್ಲಿ ನೋಡಿ, ಈ ಒಂದು ತಂತ್ರ ಮಾಡಬೇಕಂದ್ರೆ ಮೊದಲನೇದಾಗಿ ನೀವು ಸೋಮವಾರನೇ ಮಾಡಬೇಕಾಗತ್ತೆ. ಸೋಮವಾರ ಅಂದರೆ ನೀವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಇದನ್ನು ಮಾಡಬೇಕಾಗತ್ತೆ. ಇದನ್ನು ಹೇಗೆ ವಿಸರ್ಜನೆ ಮಾಡಬೇಕು ಅಂತಲೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರು ತಾಳ್ಮೆಯಿಂದ ನೋಡಿ ಅಂತ ಹೇಳ್ತೀನಿ. ಈ ಒಂದು ತೆಂಗಿನಕಾಯಿಯನ್ನು ನೀವು ಈ ಥರ ಇಟ್ಕೊಂಡು ಇದಕ್ಕೆ ತುಪ್ಪವನ್ನು, ನಾವು ಹಸುವಿನ ತುಪ್ಪವನ್ನು ಹಾಕೊತಾ ಇದ್ದೀನಿ. ಇದನ್ನು ನಿಮಗೆ ತೋರಿಸ್ಕೊಡ್ಲಿಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀನಿ. ತುಪ್ಪವನ್ನು ಹಾಕೋಬೇಕು. ನಂತರ ಇದಕ್ಕೆ ನೀವು ದೀಪವನ್ನು ಹಾಕೋಬೇಕಾಗುತ್ತೆ. ನಾವೇನು ಮಾಡ್ತೀವಿ, ಒಂದು ದೀಪ ಅಲ್ಲ, ಒಂದು ದೀಪ ಹಚ್ಚಬಾರ್ದು, ಇದರಲ್ಲಿ ಜೋಡಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಜೋಡಿ ದೀಪ ಹಚ್ಚಬೇಕಾಗತ್ತೆ. ನೀವು ಕೂಡ ಇದೇ ರೀತಿ ಒಂದು ಜೋಡಿ ದೀಪವನ್ನು ಹಚ್ಕೊಳ್ಳಿ. ಪ್ರತಿಯೊಬ್ಬರು ಮನೆಯಲ್ಲಿ ಕಷ್ಟ ಇರುವಂಥವರು, ಹಣ ನಿಲ್ಲಲ್ಲ ಅನ್ನೋರು, ಇಲ್ಲ ಶಿವನ ಭಕ್ತರಾಗಿದ್ದರೂ ಕೂಡ, ನೀವು ಶಿವನ ಭಕ್ತಿಯ ಭಕ್ತರಾಗಿದ್ರೂ ಮನೆಯಲ್ಲಿ ನಿಮಗೆ ಕಷ್ಟ ಇದೆ ಅಂದರೆ ನೀವು ಯಾವುದೋ ಆಚರಣೆಗಳನ್ನ ಮಾಡ್ತಿಲ್ಲ, ಶಿವನ ಒಂದು ಅನುಗ್ರಹ ನಿಮಗೆ ಸಿಗ್ತಾ ಇಲ್ಲ ಅಂತ ನಾನು ಅನ್ಕೊತೀನಿ. ಹಾಗೆ ನೋಡಿ, ಈ ರೀತಿ ಒಂದು ಬತ್ತಿಯನ್ನು ಹಾಕೋಬೇಕು. ಬತ್ತಿ ಹಾಕ್ಕೊಂಡು ಶಂಖಪುಷ್ಪ ಏನಿದೆ, ಶಂಖಪುಷ್ಪವನ್ನು ನೀವು ಈ ಒಂದು ದೀಪಕ್ಕೆ ನೀವು ಶಂಖಪುಷ್ಪವನ್ನು ಹಾಕ್ಕೊಂಡು ಈ ಒಂದು ದೀಪನ ನೀವು ಮೊದಲು ಪೂಜೆ ಮಾಡಬೇಕಾಗುತ್ತೆ. ಈ ದೀಪಕ್ಕೆ ನೀವು ಎರಡು ಗಂಧದ ಕಡ್ಡಿ ಅಥವಾ ಒಂದು ಕರ್ಪೂರದ ಆರತಿಯಿಂದ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ನೀವು ಈ ಪೂಜೆಯನ್ನು ಮಾಡಾದಮೇಲೆ ಇದನ್ನು ಶಿವನ ಹತ್ರ, ನಿಮ್ಮ ಮನೆ ದೇವರಾಗ್ಬೋದು ಅಥವಾ ಈಶ್ವರನ ಕೃಪೆ ಯಾರಿಗೆ ಬೇಕಾಗಿದೆ, ಈ ಕಾರ್ತಿಕ ಮಾಸದಲ್ಲಿ ಪ್ರತಿಯೊಬ್ಬರು ಮಾಡಬೇಕಾಗಿರ್ತಕ್ಕಂಥ ಒಂದು ಪೂಜೆ ಅಂದರೆ ಇದೇನೆ. ಹಾಗಾಗಿ ದಯವಿಟ್ಟು ಇದನ್ನು ಎಲ್ಲರೂ ಕಷ್ಟ ಇರುವಂಥವ್ರು, ದರಿದ್ರ ಎಷ್ಟೇ ಇರಲಿ, ಎಂಥ ದರಿದ್ರ ಇದ್ದರೂ ಕೂಡ ನಾಶ ಆಗುತ್ತೆ ಈ ಒಂದು ಶಿವನ ದೀಪ ಏನು ಒಂದು ನಾರಿಯಲ್ ದೀಪ ಅಂತೀವಿ ನಾವು, ಹಾಗೆ ಏನು ಒಂದು ತೆಂಗಿನಕಾಯಿ ದೀಪವನ್ನು ನೀವು ನಿಮ್ಮ ಮನೆ ಆಗ್ಬೋದು ಅಥವಾ ನಿಮ್ಮ ದೇವರ ಕೋಣೆ ಅಥವಾ ನಿಮ್ಮ ಅಂಗಡಿಗಳು ಇರುತ್ತೆ ಅಂಗಡಿಗಳು ಇರುತ್ತೆ ನೀವು ಅಂಗಡಿಗಳು ಮಾಡ್ಕೊಂಡಿದ್ದೀರ, ಬಟ್ಟೆ ಅಂಗಡಿ ಆಗ್ಬೋದು, ಮತ್ತೊಂದು ಟೈಲರಿಂಗ್ ಅಂಗಡಿ, ಇನ್ನೊಂದು ಇನ್ನೊಂದು ಅಂಗಡಿಗಳು ಏನು ಮಾಡಿಕೊಂಡಿರ್ತೀರ, ಆ ಒಂದು ಅಂಗಡಿಗಳಲ್ಲಿ ನೀವು ಪೂಜೆ ಮಾಡ್ತಕ್ಕಂಥದ್ದು ಟೈಮ್ನಲ್ಲಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ಪೂಜೆ, ಈ ತೆಂಗಿನಕಾಯಿ ದೀಪ ವಿಶೇಷವಾಗಿರುತ್ತೆ. ಹಾಗೆ ಈ ಒಂದು ದೀಪವನ್ನು ನೀವು ಶಿವನಿಗೆ ಬೆಳಗಬೇಕಾದ್ರೆ ನೀವು ಶಿವನಿಗೆ ಇಷ್ಟವಾಗಿರುವಂಥ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಏನು ಯಾವುದು ಮಂತ್ರಗಳು ನಿಮಗೆ ಗೊತ್ತಿಲ್ಲ ಅಂದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು ಹೇಳಿ. ಇಲ್ಲ ಒಂದು ಸ್ವಲ್ಪ ಓಂ ನಮಃ ಶಿವಾಯ ಆಗಿ ಆದಮೇಲೆ ನೀವು ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಚಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಒಂದು ಮಂತ್ರವನ್ನು ನೀವು ನಿಮಗೆ ಎಷ್ಟು ಶಕ್ತಿ ಅನುಸಾರ ನಿಮ್ಗೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ ಆ ಆ ರೀತಿ ನೀವು ಹೇಳಬೇಕಾಗತ್ತೆ ಮಂತ್ರವನ್ನು. ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆ ತುಂಬ ಇರುತ್ತೆ, ಶುಗರ್ ಇರುವಂಥವ್ರು ಅಥವಾ ಬಿ ಪಿ ಶುಗರು, ಇನ್ನೂ ಬೇರೆ ಬೇರೆ ಕಾಯಿಲೆಗಳಿರುವಂಥವ್ರು ಮನೆಯಲ್ಲಿ ನಿಮಗೆ ಆರೋಗ್ಯ ವೃದ್ಧಿಗೋಸ್ಕರ ಏನು ಮಾಡಬೇಕಂದ್ರೆ ಒಂದು ಶಿವನ ಒಂದು ಮೃತ್ಯುಂಜಯ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಆಯಸ್ಸು ವೃದ್ಧಿಯಾಗುತ್ತೆ. ಅದನ್ನು ಹೇಳ್ತೀನಿ ಕೇಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋಮುಕ್ಷೀಯಂ ಅಮೃತಾತ್. ಈ ಒಂದು ಮಂತ್ರವನ್ನು ನೀವು ಮೃತ್ಯುಂಜಯ ಅನ್ನೋ ಮಂತ್ರವನ್ನು ಹೇಳ್ತಾ ಈ ದೀಪವನ್ನು ಶಿವನಿಗೆ ಅರ್ಪಿಸಬೇಕಾಗತ್ತೆ. ನೀವು ಇದನ್ನು ಮಾಡಿದ್ದೇ ಆದರೆ ನಿಮಗಿರುವಂಥ ಕಷ್ಟ ಕಾರ್ಪಣ್ಯ, ಸಾಲ ಸೋಲಗಳು ಏನು ನೀವು ಏನೇನು ತೊಂದರೆಲಿದ್ದೀರಾ ಅದೆಲ್ಲ ನಿವಾರಣೆ ಆಗುತ್ತೆ. ಇದನ್ನು ಮರುದಿನ ಬೆಳಿಗ್ಗೆ ಎತ್ತು ತಗೊಂಡೋಗಿ ಹಸುವಿನ ಹಸುವಿಗೆ ಆಹಾರವಾಗಿ ಕೊಡ್ಬೋದು ಅಥವಾ ನೀವೇ ಸಿಹಿ ಮಾಡ್ಕೊಂಡು ತಿನ್ಬೋದು. ಈ ಒಂದು ತೆಂಗಿನಕಾಯಿನ ಇವತ್ತು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ಇಡ್ತೀರಾ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಇವತ್ತಿಟ್ಟಿರೋದು ನೀವು ನಾಳೆ ಬೆಳಿಗ್ಗೆ ಮಂಗಳವಾರ ಅದನ್ನು ತೆಗೆದು ಮನೆಯಲ್ಲಿ ನೀವು ಸ್ವೀಟ್ ಮಾಡ್ಕೊಂಡು ತಿನ್ಬಹುದು ಅಥವಾ ನೀವೇ ಸ್ವೀಟ್ ಮಾಡ್ಬೋದು. ಇಲ್ಲ ಇದನ್ನು ಹಸುಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಹಸುಗಳಿಗೆ ನೀವು ತಿನ್ನಿಸ್ಬೇಕಾಗತ್ತೆ. ಇಲ್ಲ ನೀವೇ ಮನೆಯಲ್ಲಿ ಹಸುಗಳಿಲ್ಲ ಅನ್ನುವಂಥವ್ರು, ಸಿಟಿಲಿರುವಂಥವ್ರು ಇದನ್ನು ನೀವೇ ಮನೆಯಲ್ಲಿ ಸಿಹಿ ಮಾಡಿಕೊಂಡು ಮಕ್ಕಳಿಗೆ ನಿಮಗೆ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಈ ಒಂದು ದೀಪದಿಂದ ದಷ್ಟ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಏಕೆಂದರೆ ಇದು ಶಿವನ ಅನುಗ್ರಹಕ್ಕೆ ಬೇಗ ಹತ್ರ ಆಗುತ್ತೆ. ಶಿವ ಅತಿಯಾಗಿ ಎಂಥ ದೊಡ್ಡ ದೊಡ್ಡ ಪೂಜೆಗಳಿಗೂ ಅವನು ಒಲಿಯಲ್ಲ. ಅವನಿಗೆ ಭಕ್ತಿಯಿಂದ ಕೇಳಿದ್ರೆ ಸಾಕು, ಅವನು ತಾನಾಗೇ ಬಂದು ಅವನ ಒಂದು ಅನುಗ್ರಹವನ್ನು ನಮಗೆ ಮಾಡ್ತಾನೆ. ಹಾಗೆ ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳೇನಾದರೂ ಇದ್ದರೆ, ಏನಾದರೂ ತೊಂದರೆಗಳು ಕಷ್ಟಪಟ್ಟು ಇದ್ದರೆ ನನ್ನ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನನ್ನ ನಂಬರ್ಗೆ ದಯಮಾಡಿ ಎಲ್ಲರೂ ಕರೆ ಮಾಡಬೇಕಾಗಿ ಕೇಳ್ಕೊತೀನಿ. ಹಾಗೆ ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ದೀಪದ ಇನ್ನು ಮುಂದೆ ನಾನು ಸುಮಾರು ಒಂದು ವಿಡಿಯೋಗಳನ್ನ ನಾನು ಮಾಡಿಕೊಡ್ತೀನಿ. ಈಗ ನೀವು ಕಾರ್ತಿಕ ಮಾಸದಲ್ಲಿ ಮಾಡಬೇಕಾಗಿರುವಂಥ ಒಂದು ವಿಡಿಯೋ ನಾನು ಮಾಡಿದ್ದೀನಿ. ಈ ಒಂದು ಕಾರ್ತಿಕ ಸಮಯದಲ್ಲಿ ಇದು ತುಂಬ ಮುಖ್ಯ ಆಗಿರುವಂಥ ದೀಪ, ಹಾಗಾಗಿ ಇದನ್ನು ತೋರಿಸಿದ್ದೀನಿ. ಇನ್ನು ಏನು ನಿಮಗೆ ಯಾವ ಒಂದು ಆಚರಣೆ ಬರುತ್ತೆ ಅದನ್ನೆಲ್ಲ ನಾನು ಒಂದೊಂದು ವಿಡಿಯೋ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.